ಧೃತರಾಷ್ಟ್ರನ ಕಪಟವಾತ್ಸಲ್ಯ. ಮಕ್ಕಳ ಮರಣದ ನಂತರ ಧೃತರಾಷ್ಟ್ರನು ಬಂಧುಜನ ಸಮೇತನಾಗಿ ರಣಭೂಮಿಗೆ ನಡೆಯುತ್ತಿರಲು ಸದ್ಗುಣ ಸಿಂಧುವಾದ ಧರ್ಮಜನು ಅನುಜರೊಡನೆ ರಾಜನನ್ನು ಸಂಧಿಸುತ್ತಾನೆ. ಧರ್ಮಜನನ್ನು ಕಂಡ ಧೃತರಾಷ್ಟ್ರನಿಗೆ ದುಃಖವು ಮತ್ತೆ ಮರುಕಳಿಸಿ ಬಂತು. ವಿದುರ, ಸಂಜಯರು ಅರಸನ ಸಮೀಪಕ್ಕೆ ಬಂದು ಆತನ ಕರಗಳನ್ನು ಪಿಡಿದೆತ್ತಿ ಸಂತೈಸಿ ಪ್ರೇತಕಾರ್ಯಕ್ಕಾಗಿ ಪರಿಕರ ಒದಗಿಸಲು ತೊಡಗುತ್ತಾರೆ. ಕೃಪ, ಕೃತವರ್ಮ, ಗುರುಸುತ, ಅಶ್ವತ್ಥಾಮ ಈ ಮೂವರು ಧೃತರಾಷ್ಟ್ರನ ಬಳಿಗೆ ಬಂದು ಧೃತರಾಷ್ಟ್ರನನ್ನು ನೋಡಿ ಮರುಗಿ ತಲೆಬಾಗಿದರು. ಧೃತರಾಷ್ಟ್ರನು ಶೋಕಗದ್ಗದನಾಗಿ ತನ್ನ ಪುತ್ರರು ರಣದಲ್ಲಿ ಮಡಿದ ಪರಿಯನ್ನು ಹೇಳಬೇಕೆಂದು ಬಿನ್ನವಿಸುತ್ತಾನೆ. ನಿನ್ನ ಕುವರರು ರಣವನ್ನೇ ಪಣವಿಕ್ಕಿ ಸುರಲೋಕ ರಾಜ್ಯಕ್ಕೆ ಸಾಗಿದರು. ನಾವು ಎಷ್ಟು ಉಪದೇಶ ಮಾಡಿದರೂ ಕೇಳಲಿಲ್ಲ. ಆ ರಣದೊಳಗೆ ವೀರರೊಡನೆ ಹೆಣಗಾಡಿ ದ್ರುಪದ ಮುಖ್ಯರನ್ನು ತೃಣಕ್ಕೆ ಬಗೆಯದೆ ಭೀಮನ ಗದೆಯ ಹೊಯ್ಲಿಗೆ ಅಸು ತೊರೆದರು ಎಂದು ಅವರು ನುಡಿದರು. ಇತ್ತ ಸುಬಲನಂದನಿಯಾದ ಗಾಂಧಾರೀ ದೇವಿ ದುರ್ಯೋಧನನನ್ನು ಸ್ಮರಿಸಿ ಮೂರ್ಛೆ ಹೋಗಿ ಶೋಕಾಗ್ನಿಗೆ ತನ್ನೊಡಲನ್ನೊಡ್ಡಿ ಇಂಥ ಮಕ್ಕಳನ್ನು ತಾನೇಕೆ ಪಡೆದೆನೋ ಎಂದು ದುರ್ವಿಧಿಯನ್ನು ಹಳಿದಳು. ಶ್ರೀಕೃಷ್ಣನೊಂದಿಗೆ ತಮ್ಮಂದಿರೊಡಗೂಡಿ ಧರ್ಮಜನು ಧೃತರಾಷ್ಟ್ರನಲ್ಲಿಗೆ ಬಂದು ಬಂಧುಹತ್ಯೆಗಾಗಿ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿದನು. ಧೃತರಾಷ್ಟ್ರನು ಒಳಗೊಳಗೇ ಕುದಿಯುತ್ತಾ ತೋರಿಕೆಯ ಪ್ರೇಮವನ್ನು ನಟಿಸುತ್ತಾ ಧರ್ಮರಾಯನನ್ನು ಬೋಳೈಸಿದನು. ಧರ್ಮರಾಜನ ತರುವಾಯ ಭೀಮನು ಅಂಧನೃಪನಿಗೆ ವಂದಿಸಿದನು. ಭೀಮನ ಧ್ವನಿಯನ್ನು ಗುರುತಿಸಿದ ಧೃತರಾಷ್ಟ್ರನು "ಬಾರೈ ಭೀಮ ಮಹಾಬಲ, ನಿನ್ನನ್ನಪ್ಪುವೆನು" ಎಂದು ಕಪಟವಾತ್ಸಲ್ಯವನ್ನು ಪ್ರಕಟಿಸುತ್ತಾ ಆತನನ್ನು ಬಲವಾಗಿ ತಬ್ಬಿಕೊಳ್ಳಲೆತ್ನಿಸಿದಾಗ ಶ್ರೀಕೃಷ್ಣನು ಈ ಕುರುಡನ ಮೋಸವನ್ನರಿತು ತಕ್ಷಣವೇ ಆತನೆದುರಿಗೆ ಭೀಮಸಮಾನವಾದ ಒಂದು ಕಬ್ಬಿಣದ ಪ್ರತಿಮೆಯನ್ನು ನಿಲ್ಲಿಸಿದನು. ತಕ್ಕೈಸಿದ ಬಾಹುಗಳನ್ನು ಬಿಗಿದು ಅಂಧರಾಜನು ಆ ಪ್ರತಿಮೆಯನ್ನು ಬಿಗಿದಪ್ಪಿಕೊಳ್ಳಲು ಮೂರ್ತಿ ಲಟಲಟನೆ ಮುರಿದುಬಿತ್ತು. ತಾನು ಭೀಮನನ್ನು ಸಂಹರಿಸಿಬಿಟ್ಟೆನೆಂಬ ಅಂತರಂಗದ ಸಂತಸದಲ್ಲಿರಲು ಶ್ರೀಕೃಷ್ಣನು ಜೀವಂತನಾದ ಭೀಮನನ್ನು ಕುರುಡನ ಕಾಲಿಗೆ ಕೆಡವಲು ಧೃತರಾಷ್ಟ್ರನು ಗುರುತರ ಚಿತ್ತಭ್ರಮೆಗೆ ಒಳಗಾದನು. ಶ್ರೀಕೃಷ್ಣನು ಅಂಧನ ಅಂತರಂಗದ ತಾಮಸವನ್ನು ಬಹಿರಂಗಪಡಿಸಿ ನಸುನಕ್ಕಾಗ ಧೃತರಾಷ್ಟ್ರನಿಗೆ ನಾಚಿಕೆಯಾಯಿತು.